ನಾನೀಗ ಒಂದು ಕೃಷಿ ಯಂತ್ರನ ತೋರ್ಸೋಕ್ಕೆ ಹೋಗ್ತಾ ಇದ್ದೀನಿ. ಇದು ನನ್ನ ಒಬ್ಬರು ಅಂಕಲ್ ಮನೇಲಿದೆ. ಸೊ ಅದರಲ್ಲಿ ಹೇಗೆ ನಾವು ಈ ಉಳಿದಿರೋ ಅಂತಹ ಈಗ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಅಡಿಕೆ ಮರದಿಂದ ಸೋಗೆ, ತೆಂಗಿನ ಮರದಿಂದ ಸೋಗೆ ಎಲ್ಲ ಬೀಳುತ್ತಲ್ಲ, ಸೊ ಅದನ್ನು ಹೇಗೆ ಕಂಪೋಸ್ಟ್ ಮಾಡ್ಬೋದು ಅನ್ನೋ ಒಂದು ಮೆಷಿನ್ ಇದೆ ಇವ್ರ ಹತ್ರ. ಸೊ ಅದನ್ನು ಬಗ್ಗೆ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ ಇದರಲ್ಲಿ. ಬನ್ನಿ ನೋಡ್ಕೊಂಡು ಬರೋಣ.
ನಾನು ಪುತ್ತೂರು ತಾಲೂಕು ಮಾಡ್ನೂರು ಗ್ರಾಮದ ಶ್ಯಾಮಸುಂದರ ಭಟ್, ಭಟ್ಟಿಡ್ಕ ನಮ್ಮ ಮನೆ ಹೆಸರು. ನಾನು ಕೃಷಿಕ, ಮೊದಲೇ ಕೃಷಿಕ. ಮಾಡೋದು ಆಮೇಲೆ ಅಡಿಕೆ ಸಿಪ್ಪೆ, ಕಾಯಿ ಸಿಪ್ಪೆ, ಗೋಟು ಕಾಯಿ ಮಾಡೋದು, ಅದರ ಸಿಪ್ಪೆ ಕೂಡ ಹುಡಿ ಆಗುತ್ತದೆ. ಹಾಗೆ ನಮಗೆ ಬೇರೆಯಲ್ಲಿ ಯಾವುದಲ್ಲಿ ಆ ರೀತಿ ಹುಡಿ ಆಗುವುದಿಲ್ಲ,
ಈಗ ನಿಮಗೆ ಇದರಲ್ಲಿ ತೆಂಗಿನ ಗರಿಯ ಆ ಬುಡ ಸಹ ಹುಡಿ ಆಗ್ತದ?
ಎಲ್ಲ ಹುಡಿ ಆಗುತ್ತದೆ. ತೆಂಗಿನ ಗರಿ ಬುಡ ಹುಡಿ ಆದರೆ ಮತ್ತೆ ಎಲ್ಲ ಹುಡಿ ಆಗುತ್ತದೆ. ಆಮೇಲೆ ಈ ಗೇರು ಮರದಲ್ಲಿ ಪ್ರೂನಿಂಗ್ ಮಾಡಿದ ಗೆಲ್ಲುಗಳು, ಕೊಕ್ಕೋ ಗೆಲ್ಲು, ಅದು ಕೂಡ ಹುಡಿ ಆಗುತ್ತೆ. ಸಾಮಾನ್ಯ 2.5 ಇಂಚಿನ ವ್ಯಾಸದ ಗೆಲ್ಲುಗಳೆಲ್ಲ ಹುಡಿ ಆಗುತ್ತದೆ. ಕಂಪೋಸ್ಟ್ ಮಾಡುವುದು ಹೇಳಿ ಮಾಡಿಸಿದ ಇಂಜಿನ್ ಇದು. ಈಗ ಯಾವುದೇ ದಕ್ಷಿಣ ಅಂದರೆ ಈವರೆಗೆ ಈ ನಮೂನೆ ಇಂಜಿನ್ ತಯಾರಾದಿಲ್ಲ. ನಾನು ಸ್ವಲ್ಪ ಅವರಿಗೆ ಐಡಿಯಾ ಎಲ್ಲ ಕೊಟ್ಟೆ, ನಮ್ಮ ಕೃಷಿಗೆ ಅನುಕೂಲ ಆಗುವಾಗೆ. ಹಾಗಾದಲ್ಲಿ ಉದ್ದ ಅಗಲ ಎತ್ತರವನ್ನು
ಈ ಥರ ಗಾಡಿಯ ಡಿಸೈನ್ ಬಂದಿದೆ ಈ ಮೆಷಿನಿದ್ದು. ನೀವು ನಿಮಗೆ ಬೇಕಾದ ಹಾಗೆ ಕಸ್ಟಮೈಸೇಷನ್ ಮಾಡ್ಬೋದು. ಇದು ನಮ್ಮ ಮಾವ ಹೇಗೆ ಬೇಕು ಹಾಗೆ ಅವರ ತೋಟಕ್ಕೆ ಬೇಕಾದ ಹಾಗೆ ಅವರು ಕಸ್ಟಮೈಸ್ ಮಾಡಿರುವಂಥದ್ದು.
ನಮ್ಮ ಕೃಷಿ ತ್ಯಾಜ್ಯಗಳನ್ನೆಲ್ಲ ಹುಡಿ ಮಾಡುವ ಯಂತ್ರ, ತೆಂಗಿನ ಮರ ಮಾಡಲು, ಆಮೇಲೆ ಕೊತ್ತಳಿಗೆಗಳು, ಆಮೇಲೆ ಪಾಮಿನ ಗಿಡದಲ್ಲಿ ಸುಮಾರು 350 ಮರದ ಮಡಲು ತುಂಬ ಬಿಡ್ತದೆ, ಅದರ ಗರಿ ಹುಡಿ ಮಾಡಲಿಕ್ಕೆ, ತೆಂಗಿನಕಾಯಿ ಸಿಪ್ಪೆ ಹುಡಿ ಮಾಡಲಿಕ್ಕೆ, ಆಮೇಲೆ ಗೋಟು ತೆಂಗಿನಕಾಯಿ ಅಂದರೆ ಗೆರಟೆ ಇರುವಂಥದ್ದು ಅದನ್ನು ಹುಡಿ ಮಾಡಲಿಕ್ಕೆ, ಆಮೇಲೆ ಸೋಗೆ ಹಾಳೆ, ಮತ್ತು ಆಮೇಲೆ ಪ್ರೂನಿಂಗ್ ಮಾಡಿದ ಗೇರು ಮರದ ಗೆಲ್ಲು, ಕೊಕ್ಕದ ಗೆಲ್ಲು ಅದೆಲ್ಲ ಹುಡಿ ಮಾಡಲಿಕ್ಕೆ ಆಗ್ತದೆ. ಅಡಿಕೆ ಸಿಪ್ಪೆ ಕೂಡ ಹುಡಿ ಆಗುತ್ತದೆ.
ಹಾಗೆ ಮತ್ತೆ ಇದನ್ನು ಮೂವ್ ಸಹ ಮಾಡ್ತೀರಲ್ಲ ನೀವು, ಮೂವ್ ಮಾಡ್ಬೋದಲ್ಲ, ಎಲ್ಲಿ ಬೇಕಲ್ಲಿ ತಗೊಂಡು ಹೋಗ್ಬೋದು ಮೆಷಿನ್.
ಎಲ್ಲಿ ಕೊಂಡು ತೆಕ್ಕೊಂಡು ಹೋಗಿ ಉಂಟು. ಯಾಕಂದರೆ ಇದಕ್ಕೆ ಗಾಳಿ ಹಾಕುವ ಚಕ್ರ 4 ಸೆಟ್ ಮಾಡಿದೆ.
ಹಾ.
ಕಂಪನಿ ಏನು ಮಾಡ್ತಾರೆ ಅಂದರೆ ಫೈಬರ್ ಚಕ್ರ, ರಬ್ಬರ್ ಚಕ್ರ ಅದು ಎಳ್ಕೊಂಡು ಹೋಗಲಿಕ್ಕೆ ಆಗುವುದಿಲ್ಲ ತೋಟದಲ್ಲಿ.
ಹ್ಮ್
ಹಾಗೆ ಎಲ್ಲಿ ತೋಟದಲ್ಲಿ ಬೇಕಾದ್ರೆ ಕೊಂಡು ಹೋಗಿ ಇಬ್ಬರಿಗೆ ಎಳ್ಕೊಂಡು ಹೋಗುವ ವ್ಯವಸ್ಥೆ ಉಂಟು.
ಹ್ಮ್
ಆಮೇಲೆ ಇನ್ನೊಂದು ವಿಶೇಷ ಅಂದರೆ ಡೀಸೆಲ್ ಇಂಜಿನಲ್ಲಿ ರನ್ ಮಾಡುವ, ಎಲ್ಲಿ ಮಾಡ್ಬೋದು. ಇದು ಹೆವಿ ಗೇಜ್ ಮಾಡಿದ್ದು.
ಹ್ಮ್
ಆಮೇಲೆ ಇದರಲ್ಲಿ ಧೂಳು ಬಾರದಾಗೆ ಇದರಲ್ಲಿ ಹುಕ್ಸಿ ಕೊಟ್ಟಿದೆ, ಗೋಣಿಯನ್ನು ಕಟ್ಟಿ ಧೂಳು ಬಾರದಾಗೆ ಹುಡಿ ಮಾಡುವ ಧೂಳು ಬಾರದ ವ್ಯವಸ್ಥೆ ಕೂಡ ಉಂಟು.
ಅದು ಹೇಗೆ ಮಾಡಿದ್ದೀರಾ ಇದು ಧೂಳು ಬಾರದಾಗೆ?
ಧೂಳು ಬಾರ ಇದು ಧೂಳು ಹೊಗೆ ಸೋಗೆ ಅಥವಾ ಅಡಿಕೆ ಸಿಪ್ಪೆಯನ್ನು ಹುಡಿ ಮಾಡುವಾಗ ಧೂಳು ಬರ್ತದೆ. ಆ ಕೆಲವರು ಎಲರ್ಜಿ ಆಗ್ತದೆ, ಅದು ಆಗಬಾರ್ದು ಅಂತ ಉದ್ದೇಶದಿಂದ ಎರಡು ಕೊಕ್ಕೆ ಕೊಟ್ಟಿದ್ದೇನೆ, ಹುಕ್ಸು.
ಹ್ಮ್.
ಇದರಲ್ಲಿ ಗೋಣಿ ಕಟ್ಟುವುದು, ಗೋಣಿ ಎರಡು ಕಡೆ ಓಪನ್, ಇಲ್ಲಿ ಗೋಣಿ ಕಟ್ಟಿದ್ದು ಅಲ್ಲಿ ಓಪನ್, ಆಗ ಧೂಳು ದೂರ ಹೋಗ್ತದೆ, ಏನೂ ಅವನಿಗೆ ಸಮಸ್ಯೆ ಇಲ್ಲ.
ಹಾ ಹಾ ಹಾ, ಗೊತ್ತಾಯ್ತು.
ಆಮೇಲೆ ನಮ್ಮ ತೋಟ ದಕ್ಷಿಣ ಹಳ್ಳಿಯಲ್ಲಿ ತೋಟ, ಪಾಮಿನ ತೋಟ ಎಲ್ಲ ಏರು ತಗ್ಗ ಜಾಗ, ಅದಕ್ಕೆ ಲೆವೆಲ್ ಬೇಕಾಗ 4 ಜಾಕು ಕೊಟ್ಟಿದ್ದೇನೆ, 4 ಚಕ್ರಕ್ಕೆ 4 ಜಾಕು ಉಂಟು.
ಹ್ಮ್
ಬೇಕಾದ ಎಂಜಿನ್ ಲೆವೆಲ್ ಮಾಡಿ ರನ್ ಮಾಡುವಾಗೆ. ಎಂಜಿನ್ ಲೆವೆಲ್ ಮಾಡದಿದ್ದರೆ ಅದು ಬೇಗ ಹಾಳಾಗ್ತದೆ.
ಹ್ಮ್ ಎಷ್ಟು ಭಾರ ಇದೆ ಮೆಷಿನು?
1.5-2 ಕ್ವಿಂಟಲ್ ಒಳಗೆ ಅಷ್ಟೇ ಹಗುರ ಮಾಡಿದೆ.
ಹಾ ಹಾ. ಹ್ಮ್ ಹ್ಮ್
ಆಮೇಲೆ ಉದ್ದ ಅಗಲ ಎತ್ತರ ಎಲ್ಲ ಕಡಿಮೆ ಮಾಡಿದೆ. ಯಾಕೆಂದರೆ ಜೀಪು, ಓಮಿನಿ ಹಾಗೂ ಟೆಂಪೋ ರಿಕ್ಷಾ ಕೊಂಡೋಗುವಾಗ ಎಲ್ಲ ಕೃಷಿಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ನಾವು ಅದನ್ನು ಆದಷ್ಟು ಸಣ್ಣ ಮಾಡಿ ಇಟ್ಟಿದ್ದೇವೆ.
ಹ್ಮ್. ಈ ಒಂದು ಮೆಷಿನ್ ನಿಮ್ಗೆ ಯಾರು ಮಾಡಿಕೊಟ್ಟದ್ದು?
ಅದು ಅಪರ್ಣ ಸ್ಟೀಲ್ ಇಂಡಸ್ಟ್ರೀಸ್ ಸುಳ್ಯ ಅವರದ್ದು 3 ವೆರೈಟಿಯ ಅಡಿಕೆ ಸುಲಿಯ ಉತ್ತಮ ಮಿಷನ್ ಉಂಟು.
ಹಾ.
ನಾನು ಅವರ ಮಿಷನ್ ತಂದು 13 ವರ್ಷ ಆಯಿತು, ಯಾವುದೇ ಕಂಪ್ಲೇಂಟ್ ಬರಲಿಲ್ಲ ನನಗೆ. ಆಗ ನಾನು ಅವರಲ್ಲಿ ಹೇಳಿದೆ, ನನಗೆ ಅನಿವಾರ್ಯವಾಗಿ ಇದನ್ನು ಮಿಷನ್ ಮಾಡಿ ಕೊಡಬೇಕು. ನಾನು ಟ್ರ್ಯಾಕ್ಟ್ರಲ್ಲಿ ಮತ್ತು ಅದನ್ನು ಹುಡಿ ಮಾಡಿಸ್ತೇನೆ, ಟ್ರ್ಯಾಕ್ಟ್ರ್ ತೋಟ ಎಲ್ಲ ಹೋಗುವುದಿಲ್ಲ, ಹೋದರೆ ಪೈಪಲ್ಲಿ ಹುಡಿ ಆಗ್ತದೆ.
ಹ್ಮ್
ಹಾಗಾಗಿ ನಮಗೆ ತೋಟಕ್ಕೆ ಕೃಷಿ ಎಲ್ಲ ಕೃಷಿಕರಿಗೆ ಅನುಕೂಲ ಆಗುವಾಗೆ ಸ್ವಲ್ಪ ಸಣ್ಣದಾಗಿ ಡೀಸೆಲ್ ಇಂಜಿನ್ ಅನ್ನುವಾಗೆ ಮಾಡಬೇಕು ಅಂತ ಹೇಳಿದ್ದೇನೆ. ಹಾಗೆ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಒಳ್ಳೆ ಪರ್ಫಾರ್ಮೆನ್ಸ್ ಉಂಟು, ತುಂಬ ಜನ ಖುಷಿ ಆಯಿತು ನೋಡಿ ಕೃಷಿಕರಿಗೆ.
ಹ್ಮ್. ಅದೇ ಹಾಗೆ ಈಗ ಇಲ್ಲಿ ನೋಡಿ, ಈಗ ಆಲ್ರೆಡಿ ಇವರು ಅದನ್ನ ಹುಡಿ ಮಾಡಿರುವಂತಹ ಒಂದು ಇದು ಕಂಪೋಸ್ಟ್ ಅಂತ ಹೇಳ್ಬೋದು. ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿ ಇದು ಹುಡಿಯಾಗಿದೆ ಅಂತ ಹೇಳಿ. ನಿಮಗೆ ಇದನ್ನ ತೋಟಕ್ಕೆಲ್ಲ ಹಾಕ್ಲಿಕ್ಕೆ, ಬುಡಗಳಿಗೆಲ್ಲ ಹಾಕ್ಲಿಕ್ಕೆ ಏನೂ ಕಷ್ಟ ಇಲ್ಲ ನಿಮ್ಗೆ. ಅಷ್ಟು ಚೆನ್ನಾಗಿ ಒಂದು ಗೊಬ್ಬರ ತರ ಆಗ್ತದೆ. ನೋಡಿ ಎಷ್ಟು ಚಿಕ್ಕ ಚಿಕ್ಕ ಆಗಿದೆ ಅಂತ ಹೇಳಿ. ಎಂತ ಹೇಳಿ?
ಹಾಂ, ಇದರಲ್ಲಿ ಎಲ್ಲವುದೇ ಮಿಕ್ಸ್ ಉಂಟು. ತೆಂಗಿನ ಮರ ಮಡಲು, ಕೊತ್ತಳಿಗೆ, ಪಾಮಿನ ಕೊತ್ತಳಿಗೆ ಮಡಲು, ಆಮೇಲೆ ಸೋಗೆ, ಹಾಳೆ, ಅಡಿಕೆ ಸಿಪ್ಪೆ, ತೆಂಗಿನಕಾಯಿ ಸಿಪ್ಪೆ ಎಲ್ಲ ಹುಡಿ ಎಲ್ಲ ಉಂಟು. ಗೇರು ಮರದ ಗೆಲ್ಲು, ಒಕ್ಕದ ಎಲ್ಲ ಉಂಟು. ನೀವು ಪಕ್ಕ ನೋಡಿ ಯಾರಿಗೂ ಗೊತ್ತಾಗಲಿಲ್ಲ, ಅಷ್ಟು ಚೆಂದ ಹುಡಿಯಾಗಿದೆ.
ಹ್ಮ್ ಹ್ಮ್ ಹ್ಮ್. ನೀವೆಲ್ಲ ಇದನ್ನ ಎಂತ ತೋಟ ಬುಡ ಬುಡಕ್ಕೆ ಹಾಕ್ತೀರಾ?
ಬುಡ ಬಡಕ ಹಾಕುದು ಆಗ ಬೇಗ ಕಂಪೋಸ್ಟ್ ಆಗ್ತದೆ. ನಮ್ಮ ನಿಜವಾಗಿ ನಮ್ಮ ಹಳ್ಳಿಯಲ್ಲಿ ಏನಂದರೆ ಕಂಪೋಸ್ಟ್ ಆಗಲಿ 4, 5, 6 ತಿಂಗಳು ಒಂದು ವರ್ಷ ಬೇಕಾಗುತ್ತದೆ. ಇದು ಬೇಗ ಕಂಪೋಸ್ಟ್ ಆಗ್ತದೆ.
ಹಾ. ಹ್ಮ್
ಮತ್ತು ಪ್ರತಿಯೊಂದು ಮರದ ಕಳೆ ಅದಕ್ಕೆ ಅತ್ಯುತ್ತಮ ಗೊಬ್ಬರ.
ಹ್ಮ್
ಹೆಚ್ಚಿನ ಕೃಷಿಯಲ್ಲಿ ಗೊತ್ತಿರುವುದಿಲ್ಲ, ನಿಜವಾಗಿ ಅದು ಅತ್ಯುತ್ತಮ ಗೊಬ್ಬರ.
ಹ್ಮ್
ಬೇಗ ಕಂಪೋಸ್ಟ್ ಆಗಿ ಬೇಗ ಸಿಗ್ತದೆ.
ಹ್ಮ್ ಹ್ಮ್.
ಕಂಪೋಸ್ಟ್ ಮಾಡೋದು ಮತ್ತು ಒಳ್ಳೆಯದು. ನಾವು ಹಾಗೆ ಆಗ್ತೇವೆ,
ಹಾಗೆ ನಿಮ್ಗೆ ಇಳುವರಿ ಸಹ ಜಾಸ್ತಿ ಸಿಗ್ತದೆ, ಮನೆಯಲ್ಲೇ ಮಾಡ್ಬೋದು.
ಜಾಸ್ತಿ ಜಾಸ್ತಿ ಸಿಗ್ತದೆ.
ಈ ಮೆಷಿನ್ ಮಾಡ್ಲಿಕ್ಕೆ ನಿಮ್ಗೆ ಒಂದು ಎಷ್ಟು ಖರ್ಚಾಯ್ತು ಟೋಟಲ್?
ಇದರಲ್ಲಿ ನನಗೆ ಇಲ್ಲಿ ಅವರು 3 ವೆರೈಟಿ ಮಿಷನ್ ಮಾಡಿದ್ದಾರೆ. ಒಂದು ಸಿಂಗಲ್ ಫೇಸ್ ಮೋಟ್ರಲ್ಲಿ ಅವರ ಅಂಗಳದಲ್ಲಿ, ಮನೆಯವರ ಅಂಗಳದಲ್ಲಿ ಮಾಡ್ಬೋದು, ಅದಕ್ಕೆ 80,000.
ಹಾ ಹಾ.
ಆಮೇಲೆ ಇದು ಇಂಥ ಇದರಲ್ಲಿ ಸ್ವಲ್ಪ ಸಣ್ಣದು 1,05,000 ಡೀಸೆಲ್ ಇಂಜಿನು.
ಹ್ಮ್ ಹ್ಮ್
ಇದು ಡೀಸೆಲ್ ಇಂಜಿನ್, ಇದರಲ್ಲಿ ಹೆವಿ ಗೇಜ್ ಮಾಡಿದ್ದಾರೆ. ಯಾಕಂದರೆ ನನಗೆಲ್ಲ ಹುಡಿಯಬೇಕು.
ಹ್ಮ್ ಹ್ಮ್
ತೆಂಗಿನ ಮರ ಕೊತ್ತಲಿಗೆ ಬುಡ ಅದು ಭಾರಿ ತೋರ ಉಂಟು, ಅಗಲ ಉಂಟು, ಅದು ಕೂಡ ಹುಡಿಯಬೇಕು ಅಂತ ಹೇಳಿ ನಾನು ಹೆವಿ ಗೇಜ್ ಮಾಡಿದ್ದೇನೆ.
ಹ್ಮ್ ಹ್ಮ್.
ಈಗ 1,50,000. ಅವರಲ್ಲಿ
ಇಂಜಿನ್ ಅನ್ನು ನೀವು ಯಾವ ಇಂಜಿನ್ ಕೊಟ್ಟದ್ದು ಅವರಿಗೆ?
ನಾನು ಲಾಂಬರ್ಡಿನಿ 5-6 HP engine ಕೊಟ್ಟಿದ್ದೇನೆ, ನನ್ನಲ್ಲಿ ಇತ್ತು.
ಹಾ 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 ಹಾ
ಇಂಜಿನ್ ಕೊಟ್ಟವರಿಗೆ ಅಷ್ಟು ರೇಟು ಕಡಿಮೆ ಆಗ್ತದೆ,
ಹಾ. ಅದೇ, ಇಲ್ಲ ನೀವು ಎಂಜಿನ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಆ ವೈಸ್ ನಿಮ್ಗೆ ರೇಟ್ ಜಾಸ್ತಿ ಆಗ್ತದೆ.
1.5 ಲಕ್ಷ ಬರ್ತದೆ, 1.5 ಲಕ್ಷ ಬರ್ತದೆ. ಮತ್ತು ಇದನ್ನು ಕೂಡ ಯಾವ ಗ್ರಾಮ ಸಹ ಅವರವರ ಸೊಸೈಟಿಗಳಲ್ಲಿ, ಹತ್ತಿರ ಬ್ಯಾಂಕ್ಗಳಲ್ಲಿ ಲೋನ್ ಫೆಸಿಲಿಟಿ ಕೂಡ ಉಂಟು.
ಹಾಗೆ. ಹಾ. ಉಂಟಾ? ಹಾ ಹಾ.
ಅವರು ಲೋನ್ ತಗೊಂಡು ಮಾಡ್ಬೋದು, ಜಾಬ್ ವರ್ಕು ಮಾಡ್ಬೋದು.
ಸಬ್ಸಿಡಿ ಇದೆನಾ ಗೌರ್ಮೆಂಟ್ ಇಂದ?
ಹಾಂ, ಸಬ್ಸಿಡಿ ಇಲ್ಲ, ಸಬ್ಸಿಡಿ ಲೋನ್ ಮಾಡಿ ಕೊಡ್ತಾರೆ ಅಷ್ಟೇ.
ಸಬ್ಸಿಡಿ ಏನಾದ್ರು ಇದೆನಾ? ಹಾ, ಲೋನ್ ಕೊಡ್ತಾರೆ.
ಮತ್ತು ಜಾಬ್ ವರ್ಕಿನವರಿಗೆ ಅಥವಾ ಬಾಡಿಗೆ ಮಾಡೋ ಹೇಳಿದ ಮೇಲೆ ಮಿಷನ್, ಸ್ವಂತ ಗಾಡಿ ಇದ್ದವರಿಗೆ ಅದನ್ನು ಕೊಂಡೋಗಿ ಅವರವರ ಜಾಗದಲ್ಲಿ ಹೋಗಿ, ಯಾರ ಜಾಗ ಕೃಷಿಕರ ಹೋಗಿ ಬಾಡಿಗೆ ಮಾಡಿ ಮತ್ತು ಒಳ್ಳೆಯ ವಿಷಯ.
ಹ್ಮ್. ಹಾ ಹಾ ಹಾ. ಹ್ಮ್ ಹ್ಮ್.
ಒಂದೇ ವರ್ಷದಲ್ಲಿ ಇದರ ಅಸಲು ಬರ್ಬೋದು, ಅಷ್ಟು ಕೆಲಸ ಸಿಗ್ತದೆ ಇನ್ನು.
ಸರಿ.
ವೀಕ್ಷಕರೇ, ನಿಮಗೆ ಯಾವುದಾದ್ರೂ ಕಸ್ಟಮೈಸ್ಡ್ ಮೆಷಿನ್ ಮಾಡಬೇಕು ಕೃಷಿ ರಿಲೇಟೆಡ್ ಅಂತ ಹೇಳಿದರೆ ಇವರು ಅಪರ್ಣ ಸ್ಟೀಲ್ ಇಂಡಸ್ಟ್ರೀಸ್ ಅಂತ ಹೇಳಿ ಸುಳ್ಯದಲ್ಲಿರ್ತಾರೆ, ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಭೌಗೋಳಿಕ ಲಕ್ಷಣ ಥರ ಹೇಗೆ ನಿಮ್ಮ ತೋಟ ಇದೆಯೋ ಅದಕ್ಕೆ ಬೇಕಾದ ಹಾಗೆ ಅವರು ನಿಮಗೆ ಕಸ್ಟಮೈಸ್ ಮಾಡಿ ನಿಮಗೆ ಬೇಕಾದ ಮಷೀನನ್ನು ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ತಾರೆ.